ಹಾಯ್ ಹಾಯ್, ನಾನೆಲ್ಲ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಡೆವಿಲ್ ಮೂವಿ ನಿಜವಾಗ್ಲೂ ಕೂಡ ಡೆವಿಲ್ ಮೂವಿನ ಇಡೀ ನಮ್ಮ ಕರ್ನಾಟಕ ವೆಯ್ಟ್ ಮಾಡ್ತಾ ಇದೆ. ಯಾವಾಗ ಬರುತ್ತೆ ಡೆವಿಲ್ ಮೂವಿ, ಯಾವಾಗ ಬರುತ್ತೆ ಡೆವಿಲ್ ಮೂವಿ ಅಂತ. ನಿಜವಾಗ್ಲೂ ಕೂಡ ಈ ವರ್ಷದಲ್ಲಿ ನಮಗೆ ಕಾಟೇರನೇ ಆಯಿತಾ ಕೊನೆಯ ಸಿನಿಮಾ. ಏಕೆ ಅಂತಂದರೆ ಹೋದ ವರ್ಷದಲ್ಲಿ ನಿಮಗೆಲ್ಲರಿಗೂ ಗೊತ್ತು, 2024ರಲ್ಲಿ ನಾವೆಲ್ಲರೂ ಕೂಡ ಕಾಟೇರ ಮೂವಿನ ನೋಡಿದ್ದು, ತುಂಬಾ ಸಕ್ಸಸ್ ಆಯಿತು ಮೂವಿ. ಪ್ರೆಸ್ ಮೀಟ್ಗಳು ನಡೆದು, ಸಕ್ಸಸ್ ಮೀಟ್ ನಡೀತು, ತುಂಬಾ ಎಲ್ಲವೂ ಕೂಡ ಆಯಿತಾ. ನಿಜವಾಗ್ಲೂ ಹ್ಯಾಪಿ ಅಂದರೆ ಕಾಟೇರ ಮೂವಿ ಅನ್ನೋದು ನಿಜವಾಗ್ಲೂ ಕೂಡ ಎಲ್ಲರ ಮನಸ್ಸಿಗೂ ಆಯಿತಾ ಒಂಥರ ನಾಟಿದಂತಹ ಸಿನಿಮಾ. ಅದಲ್ಲದೆ ರೈತರಿಗೆ ಇಷ್ಟವಾದಂಥ ಸಿನಿಮಾ. ಅದೇ ರೀತಿ ಎಲ್ಲರೂ ಕೂಡ ಕಾಟೇರ ಸಿನಿಮಾನ ತುಂಬ ಚೆನ್ನಾಗಿದೆ ಅಂದರೆ ನಮ್ಮ ಡಿ ಬಾಸ್ ಅವರ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿದೆ ಅಂತ ಎಲ್ಲರೂ ಇಷ್ಟಪಟ್ಟಿದ್ದರು. ಆದರೆ ಅನಿವಾರ್ಯತೆ ಕಾರಣಗಳಿಂದ ಆ ಯಶಸ್ಸಿಗೆ ಏನಾದರೂ ಒಂದು ಕಣ್ಣು ಬಿತ್ತ, ನಮ್ಮ ದರ್ಶನ್ ಸರ್ ಅವ್ರಿಗೆ ಏನಾದರೂ ದೃಷ್ಟಿ ಆಯಿತೋ ಗೊತ್ತಿಲ್ಲ. ಆ ಮೂವಿ ಆದ ನಂತರ ತುಂಬಾ ಸಕ್ಸಸ್ ಅನುಭವಿಸಿದ ನಮ್ಮ ಡಿ ಬಾಸ್ ಅವರಿಗೆ ಏನೋ ಒಂದು ಕೆಟ್ಟಗಳಿಗೆ ಏನೆಲ್ಲ ಆಗೋಯ್ತು, ಅದ್ರ ಬಗ್ಗೆ ಮಾತಾಡೋದು ಬೇಡ. It's okay, no problem. ಎಲ್ಲವೂ ಎಲ್ಲರ ಜೀವನದಲ್ಲೂ ಏನಾದರೂ ಒಂದು ಘಟನೆಗಳು ನಡೀತಾ ಇರ್ತವೆ, ಅದ್ರ ಬಗ್ಗೆ ಎಲ್ಲ ನಾವು ಕೆದಕ್ತಾ ಹೋಗ್ಬಾರ್ದು. ಯಾಕೆಂದರೆ ಎಲ್ಲರ ಮನೆ ದೋಸೆನೂ ತೂತಾನೆ ಆಯಿತಾ. ಬ್ರೇಕಿಂಗ್ ನ್ಯೂಸಲ್ಲಿ ಬರೋ ತನಕ ಎಲ್ಲರೂ ಒಳ್ಳೆಯವರೇ. ಇವತ್ತು ಡಿ ಬಾಸ್ ಬಗ್ಗೆ ಮಾತನಾಡ್ಬೋದು ದೊಡ್ಡದಾಗಿ ಆಯಿತಾ, ಬ್ರೇಕಿಂಗ್ ನ್ಯೂಸಲ್ಲಿ ಬರೋ ತನಕ ಎಲ್ಲರೂ ಒಳ್ಳೆಯವರೇನೆ, ಸರಿನಾ? ಈಗ ಏಕೆಂದರೆ ಡಿ ಬಾಸ್ ಅವ್ರದ್ದು ಇನ್ಸಿಡೆಂಟ್ ಆಗಿರೋದ್ರಿಂದ ತಲೆಗೊಂದೊಂದು ಮಾತಾಡ್ತಾರೆ ಆಯಿತಾ. ಅದೇ ಅವ್ರ ಬುಡಕ್ಕೆ ಬೆಂಕಿ ಬಿದ್ದಾಗ ಅವ್ರಿಗೆ ಏನಾರ ಆದಾಗ ಗೊತ್ತಾಗುತ್ತೆ ಆಯಿತಾ, ಅದ್ರ ನೋವೇನು, ಆ ಥರ ಇನ್ನೊಬ್ರನ್ನ ಕೆಳಗೆ ಬಿದ್ದರು ಅಂತೇಳಿ ಆಳಿಗೆ ಒಂದು ಕಲ್ಲು ಅಂತ ಆಗ್ಬಾರ್ದು ಅನ್ನೋದು ಅವಾಗ ಗೊತ್ತಾಗುತ್ತೆ. It's okay. ಒಟ್ಟಾರೆಯಾಗಿ ಎಲ್ಲವನ್ನು ಮುಗಿಸಿ ಹೊರಗಡೆ ಬಂದಂತಹ ನಮ್ಮ ಡಿ ಬಾಸ್ ಅವರು ಡೆವಿಲ್ ಮೂವಿ ಶೂಟಿಂಗಲ್ಲಿ ಆಯಿತಾ ತುಂಬಾ ಅಂದರೆ ಡೆವಿಲ್ ಮೂವಿ ಶೂಟಿಂಗ್ ಹೆಂಗೆ ನಡೀತಾ ಇದೆ ಅಂತಂದರೆ ತುಂಬ ಸೂಪರ್ ಡೂಪರ್ ನಡೀತಾ ಇದೆ ನಿಜವಾಗ್ಲೂ. ನಮ್ಮ ಆಯಿತಾ ದರ್ಶನ್ ಸರ್ ಅವರು ಆಯಿತಾ ಏನು ಇಷ್ಟು ಮೂವೀಸ್ ಮಾಡಿದ್ರಲ್ಲ, ಅದು ಎಲ್ಲದಕ್ಕಿಂತ ಡಿಫ್ರೆಂಟ್ ಆಗಿದೆ ಡೆವಿಲ್ ಮೂವಿ ಕತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಅವ್ರು ಆಗ್ತಿರುವಂಥ ಗೆಟಪ್ ಆಗಿರ್ಬೋದು, ಯಾಕೆಂದರೆ ಆ ಡೆವಿಲ್ ಮೂವಿ ಶೂಟಿಂಗಿಂದ ಕೆಲವೊಂದು ಫೋಟೋಗಳು ರಿಲೀಸ್ ಆದಾಗ ನಾನು ನೋಡಿದ್ದೇನೆಂದರೆ ನಮ್ಮ ದರ್ಶನ್ ಸರ್ ಅವರು ಒಳ್ಳೆ ಹೆಂಗಾಗಿದ್ದಾರೆ, ಹೆಂಗೆ ಹ್ಯಾಂಡ್ಸಮ್, ನಿಜವಾಗ್ಲೂ ಒಂಥರ ಅಂದರೆ ವೆಯ್ಟ್ ಲಾಸ್ ಮಾಡ್ಕೊಂಡು ಆಮೇಲೆ ತುಂಬ ಗ್ಲ್ಯಾಮರ್ ಆಗಿ ತುಂಬ ಹ್ಯಾಂಡ್ಸಮ್ ಆಗಿ ಕಾಣ್ತಾ ಇದ್ದಾರೆ ನಮ್ಮ ದರ್ಶನ್ ಅವರು. ನಿಜವಾಗ್ಲೂ ಕೂಡ ದೊಡ್ಡ ಒಂದು ಚೇಂಜ್ ಅವರ್ ಅಂತಲೇ ಹೇಳ್ಬೋದು. ಯಾಕೆಂದರೆ ನಾವು ಯಾವಾಗ ಈ ಕಲಾಸಿಪಾಳ್ಯ ಟೈಮಲ್ಲೆಲ್ಲ ನೋಡ್ತಾ ಇದ್ವಲ್ಲ, ಸುಂಟ್ರು ಗಾಳಿ ಕಲಾಸಿಪಾಳ್ಯ, ಆ ಲುಕ್ಕಲ್ಲಿದ್ದಾರೆ, ತುಂಬ ಒಂಥರ ಹ್ಯಾಂಡ್ಸಮ್ ಆಗಿದ್ದಾರೆ ದರ್ಶನ್ ಅವರು. ಆ ಫೋಟೋಸ್ ಅಂದರೆ ಡೆವಿಲ್ ಮೂವಿಯ ಶೂಟಿಂಗ್ನಲ್ಲಿ ತೆಗೆದಂತಹ ಕೆಲವೊಂದು ಫೋಟೋಸ್ಗಳು ನೋಡಿದಾಗ ನಿಜವಾಗ್ಲೂ ತುಂಬಾ ವೇಟ್ ಮಾಡ್ತಾ ಇದ್ದೀವಿ ಡೆವಿಲ್ ಮೂವಿಗೆ. ನಾನು ಒಂದು ಹೇಳ್ತೀನಿ ನೋಡಿ, ದರ್ಶನ್ ಸರ್ ಅವರ ಈ ಡೆವಿಲ್ ಮೂವಿ ಏನಿದೆ ನಿಜವಾಗ್ಲೂ ಬಾಕ್ಸ್ ಆಫೀಸು ಉಡೀಸ್ ಅಂತಲೇ ಹೇಳ್ಬೋದು. ಅಂದರೆ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಈ ವರ್ಷ ಡೆವಿಲ್ ಮೂವಿ ನಂಬರ್ 1 ಮೂವಿಯಾಗಿ ನಿಲ್ಲುತ್ತೆ, ಸೂಪರ್ ಡೂಪರ್ ಆಗಿ ನಿಲ್ಲುತ್ತೆ. ಅಂದರೆ ಬಾಕ್ಸ್ ಆಫೀಸೆಲ್ಲ ಉಡಿಸು, ಅದಲ್ಲದೆ ನಿಜವಾಗ್ಲೂ ಆಯಿತಾ 100 ದಿನ 100% ಡೆವಿಲ್ ಮೂವಿ ಓಡುತ್ತೆ. ಯಾಕೆಂದರೆ ದರ್ಶನ್ ಸರ್ ಅವರ ಮೂವಿಗೋಸ್ಕರವಾಗಿ ದರ್ಶನ್ ಸರ್ ಅವರ ಫ್ಯಾನ್ಸ್ ಇರ್ಬೋದು, ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಈ ಡೆವಿಲ್ ಮೂವಿ ಒಂದು ಬಂದುಬಿಟ್ಟು ನಮ್ಮ ದರ್ಶನ್ ಸರ್ ಅವರ ಇಷ್ಟು ಮೂವಿಗಳಿಗಿಂತ ಸ್ವಲ್ಪ ಡಿಫ್ರೆಂಟ್ ಆಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಯಾಕೆಂದರೆ ಅವ್ರ ಲುಕ್ ನೋಡಿದ್ರೆ ಗೊತ್ತಾಗ್ತಾ ಇದೆ, ತುಂಬಾ ಯಂಗ್ ಲುಕ್ಕಲ್ಲಿದ್ದಾರೆ. ಹಾಗಾಗಿ ಡೆವಿಲ್ ಮೂವಿ ನಿಜವಾಗ್ಲೂ ಕೂಡ ಎಲ್ಲರ ಮನಸ್ಸಲ್ಲಿ ಉಳಿಯುವಂಥ ಮೂವಿ ಆಗುತ್ತೆ ವೆರಿ ಸೂನ್ ಆಯಿತಾ. ಡೆವಿಲ್ ಮೂವಿಯ ಟ್ರೈಲರ್ ಕೂಡ ಲಾಂಚ್ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕೆಂದರೆ ಡೆವಿಲ್ ಮೂವಿ ಬಂದುಬಿಟ್ಟು ನಿಮ್ಮೆಲ್ಲರಿಗೂ ಗೊತ್ತು, ಮಿಲನ ಪ್ರಕಾಶ್ ಅವರು ಆಯಿತಾ, ನಮ್ಮ ಅಪ್ಪು ಸರ್ ಅವರಿಗೆ ಮಿಲನ ಮೂವಿನ ಮಾಡಿದ್ರಲ್ಲ, ಅವರು ಇದರ ನಿರ್ದೇಶಕರು. ಹಾಗಾಗಿ ಮಿಲನ ಪ್ರಕಾಶ್ ಅವ್ರು ಬಂದ್ಬಿಟ್ಟು ತುಂಬಾ ಅವ್ರು ಮಾಡುವಂಥ ಕತೆ ಏನಿದೆ ನಿಜವಾಗ್ಲೂ ಕೂಡ ತುಂಬ ವೆರೈಟಿ ಆಗಿರುವ ಕತೆನ ಅವ್ರು ಆರಿಸ್ಕೊಂತಾರೆ. ಹಾಗಾಗಿ ಡೆವಿಲ್ ಮೂವಿ ಕೂಡ ನಿಜವಾಗ್ಲೂ ನೆಕ್ಸ್ಟ್ ಲೆವೆಲಲ್ಲಿ ಆಯಿತಾ ರೀಚ್ ಆಗುತ್ತೆ, ನೆಕ್ಸ್ಟ್ ಲೆವೆಲಲ್ಲಿ ಸೂಪರ್ ಡೂಪರ್ ಆಗುತ್ತೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತು. ಒಟ್ಟಾರೆಯಾಗಿ ಆಯಿತಾ ಈ ವರ್ಷ ಆಯಿತಾ 2025 ಏನಿದೆ ನಮ್ಮ ಡಿ ಬಾಸ್ ಅವರಿಗೆ ನಿಜವಾಗ್ಲೂ ಕೂಡ ಈ ವರ್ಷ ಎಲ್ಲವನ್ನು ತಂದ್ಕೊಡ್ಲಿ, ಅಂದರೆ ಯಶಸ್ಸು ಆಯಿತಾ, ಯಶಸ್ಸು, ನೆಮ್ಮದಿ, ಆರೋಗ್ಯ ಎಲ್ಲವನ್ನು ತಂದ್ಕೊಡ್ಲಿ ಅಂತ ಕೇಳ್ಕೊಂತೀನಿ. ಯಾಕೆಂದರೆ ಡಿ ಬಾಸ್ ಅನ್ನೋ ಒಬ್ಬ ಮನುಷ್ಯ ನೋಡೋಕ್ಕೆ 6 ಅಡಿ ಕಟ್ಟೌಟು, ಆದರೆ ಅವ್ರ ಮನಸ್ಸು ಮಗು ಅಂತ ಮನಸ್ಸು, ಅದನ್ನು ಅರ್ಥ ಮಾಡ್ಕೊಂಡವ್ರಿಗೆ ಗೊತ್ತು. ಯಾಕೆಂದರೆ ದರ್ಶನ್ ಅವ್ರನ್ನ ನೇರವಾಗಿ ನೋಡಿರುವಂತಹ ಫ್ಯಾನ್ಸ್ಗಳು, ನೇರವಾಗಿ ದರ್ಶನ್ ಅವ್ರನ್ನ ಮೀಟ್ ಮಾಡಿರುವಂಥ ಫ್ಯಾನ್ಸ್ಗಳು ಹೇಳೋದು ಒಂದೇ ಮಾತು, ಅವ್ರು ನಮಗೆ ಬೈತಾರೆ, ಯಾಕೆ ನಿಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಬರ್ತೀರಾ, ಯಾಕೆ ಆಯಿತಾ ನೀವು ವೆಯ್ಟ್ ಮಾಡ್ತೀರಾ, ನಿಮ್ಮ ಕೆಲಸಗಳು ಮಾಡ್ಕೊಳ್ಳಿ ಆಯಿತಾ, ನಾನು ಸಿಗ್ತೀನಿ ನಿಮಗೆ ಆಯಿತಾ, ಟೈಮ್ ವೇಸ್ಟ್ ಮಾಡಬೇಡಿ, ಚೆನ್ನಾಗಿ ದುಡೀರಿ, ನಿಮ್ಮ ಅಪ್ಪ ಅಮ್ಮ ನೋಡ್ಕೊಳ್ಳಿ ಆಯಿತಾ, ಏನಾದರೂ ಸಾಧನೆ ಮಾಡಿ ಅಂತ ನಮಗೆ ಬುದ್ಧಿ ಹೇಳ್ತಾರೆ ದರ್ಶನ್ ಅವರು. ಅವ್ರು ಯಾವತ್ತೂ ಕೂಡ ಫ್ಯಾನ್ಸನ್ನು ಅವರು ಹೆಂಗಪ್ಪ ಅಂತಂದ್ರೆ ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಅಂದರೆ, ಯಾರೇ ಹೋದರೂ ಕೂಡ ಆಯಿತಾ ಅವ್ರನ್ನ ಮಾತಾಡಿಸದೆ ಕಳಿಸಲ್ಲ ನಮ್ಮ ದರ್ಶನ್ ಸರ್ ಅವರು. ಅವ್ರ ಮಗುನಂತ ಮನಸ್ಸಿನವರು ಅಂತೇಳಿ ದರ್ಶನ್ ಸರ್ ಅವರು ಫ್ಯಾನ್ಸ್ ಹೇಳ್ತಾರೆ. ಒಟ್ಟಾರೆಯಾಗಿ ಈ ಡೆವಿಲ್ ಮೂವಿ ಏನಿದೆ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ನಿಜವಾಗ್ಲೂ ಕೂಡ ಈ ವರ್ಷ 2025ರಲ್ಲಿ ನಂಬರ್ 1 ಮೂವಿಯಾಗಿ ನಿಲ್ಲುತ್ತೆ ಅಂತಲೇ ಹೇಳ್ತೀನಿ. ಏಕೆಂದರೆ ಯಾವಾಗ ಈ ಇನ್ಸಿಡೆಂಟ್ ಎಲ್ಲ ಆಯಿತು ಅದಾದ ಮೇಲೆ ಆಯಿತಾ ನಿಜವಾಗ್ಲೂ ಕೂಡ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಮೂವಿಗಳು ಅಂಥ ರೀಚ್ ತಗೊಳ್ತಾ ಇಲ್ಲ, ಅಂಥ ರೀಚಿಗೆ ಹೋಗ್ತಾ ಇಲ್ಲ. ಯಾಕೆಂತಂದರೆ ಮೂವಿ ನಂಬ್ಕೊಂಡೇ ಬದುಕುವಂತಹ ಕಲಾವಿದರು ತುಂಬ ಜನ ಇದ್ದಾರೆ, ಟೆಕ್ನಿಷಿಯನ್ಗಳು ತುಂಬ ಜನ ಇದ್ದಾರೆ. ಯಾಕೆಂದರೆ ಹಂಸಲೇಖ ಸರ್ ಅವರು ಒಂದು ಮಾತು ಹೇಳಿದ್ದಾರೆ, ದರ್ಶನ್ ಅವರ ಮೂವಿ ಬಂದರೆ ಮಾತ್ರ ನಮ್ಮ ಸ್ಯಾಂಡಲ್ವುಡ್ಡಲ್ಲಿರುವ ಕಾರ್ಮಿಕರಿಗೆ, ಟೆಕ್ನಿಷಿಯನಿಗೆ ಅನ್ನ ಸಿಗುತ್ತೆ ಅನ್ನೋದನ್ನು ನಮ್ಮ ಹಂಸಲೇಖ ಸರ್ ಅವರು ಹೇಳಿದ್ದಾರೆ. ಒಟ್ಟಾರೆಗೆ ನೋಡಿ ನಾನು ಒಂದೇ ಹೇಳೋದು ಆಯಿತಾ, ದರ್ಶನ್ ಸರ್ ಅವರು ಆಯಿತಾ ಈ ಡೆವಿಲ್ ಮೂವಿ ಮುಖಾಂತರವಾಗಿ ಇನ್ನೊಂದು ಸ್ಟೆಪ್ ಮೇಲೆ ಹೋಗ್ತಾರೆ. ಈ ಇಷ್ಟು ದಿನ ಆಯಿತಾ ಡಿ ಬಾಸ್ ಅಂತಿದ್ವಲ್ಲ, ನಿನ್ನ ಮುಂದೆ ಅವರು ಇನ್ನೊಂದು ಸ್ಟೆಪ್ ಮೇಲೋಗಿ ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ನಂಬರ್ 1 ಸ್ಟಾರ್ ಆಗಿ ನಿಲ್ತಾರೆ ಅಂತೀನಿ. ಏಕೆಂದರೆ ಎಲ್ಲರೂ ಕೈ ಬಿಟ್ಟರು ಕೂಡ ದರ್ಶನ್ ಅವ್ರನ್ನ, ಅವರ ಕಲೆ, ಅವರ ಆ್ಯಕ್ಟಿಂಗು ಅವ್ರನ್ನ ಕೈ ಬಿಟ್ಟಿಲ್ಲ. ಇವತ್ತು ಕೂಡ ದರ್ಶನ್ ಅವರು ಆ ಇನ್ಸಿಡೆಂಟ್ ಎಲ್ಲ ಆದಮೇಲೆ ಎಲ್ಲರಿಂದ ದೂರ ಇದ್ದಾರೆ, ಎಲ್ಲರಿಂದ ದೂರ ಇದ್ದಾರೆ. ಯಾಕೆಂದರೆ ತನ್ವೀರ್ ಅವರೇ ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ, ನಿಜವಾಗ್ಲೂ ತನ್ವೀರ್ ಗೌಡ ಅವರಿಗೆ ಹ್ಯಾಟ್ಸಪ್ ಅಂತ ಹೇಳ್ತೀನಿ. ಯಾಕೆಂದರೆ ನಿಜವಾಗ್ಲೂ ಕೂಡ ಸುಖದಲ್ಲಿ ನಿಲ್ಲೋನು ಗೆಳೆಯ ಅಲ್ಲ, ಕಷ್ಟದಲ್ಲಿ ನಿಲ್ಲೋನೇ ಗೆಳೆಯ. ಹಾಗಾಗಿ ತನ್ವೀರ್ ಗೌಡ ಅವರು ಒಂದು ಇಂಟರ್ವ್ಯೂ ಅಲ್ಲಿ ಹೇಳಿದ್ದಾರೆ, ದರ್ಶನ್ ಅವರು ಮೊದಲಿನ ಥರ ಆಯಿತಾ ಎಲ್ಲೂ ಹೋಗ್ತಾ ಇಲ್ಲ, ಯಾರ ಸಹವಾಸನೂ ಮಾಡ್ತಾ ಇಲ್ಲ, ಯಾವ ಫ್ರೆಂಡ್ಶಿಪ್ನೂ ಮಾಡ್ತಾ ಇಲ್ಲ, ಅವ್ರ ಪಾಡಿಗೆ ಅವರು ವರ್ಕ್ ಆಯಿತು, ಜಿಮ್ ಆಯಿತು, ಅವ್ರ ಮನೆ ಅಂತ ಇದ್ದಾರೆ. ಯಾಕೆ ಅಂತಂದರೆ ಅವರಿಗೆ ಅರಿವಾಗಿದೆ, ಎಲ್ಲಿ ಅವ್ರು ಎಡವಿದ್ರು ಅನ್ನೋದು ಅರಿವಾಗಿದೆ. ಅದಲ್ಲದೇನೆ ಆಯಿತಾ, ನನ್ನನ್ನು ಇಷ್ಟು ದಿನ ಅವರ ನೀಡ್ಸಿಗೆ ಬಳಸ್ಕೊಂಡ್ರ, ಅವರ ಉಪಯೋಗಕ್ಕೆ ಬಳಸ್ಕೊಂಡ್ರ ಅನ್ನೋದು ಆಯಿತಾ ದರ್ಶನ್ ಅವರಿಗೆ ಗೊತ್ತಾಗಿದೆ. ಹಾಗಾಗಿ ಅವರ ಉಪಯೋಗಕ್ಕೆ ಬಳಸಿಕೊಂಡವರು ಎಲ್ಲರನ್ನೂ ನಮ್ಮ ಡಿ ಬಾಸ್ ಅವರು ಸೈಡಿಗೆ ತಳ್ಳಿ ಅವ್ರ ಪಾಡಿಗೆ ಅವರಿದ್ದಾರೆ. ಒಳ್ಳೇದಾಗಲಿ ನಮ್ಮ ದರ್ಶನ್ ಸರ್ ಅವರಿಗೆ. ನೋಡಿ, ದರ್ಶನ್ ಸರ್ ಅವ್ರನ್ನ ವಿಡಿಯೋ ಇದೆಯಲ್ಲ, ಲೈಕ್ಸ್ ಬರಲಿ, ವ್ಯೂಸ್ ಬರಲಿ, ಬರದೇ ಇರಲಿ, ನಾನು ವಿಡಿಯೋ ಮಾಡೇ ಮಾಡ್ತೀನಿ. ಯಾಕೆ ಗೊತ್ತಾ? ಅವ್ರ ಮೇಲಿರುವಂತಹ ಅಭಿಮಾನ, ಪ್ರೀತಿ. ಏಕೆಂದರೆ ದರ್ಶನ್ ಸರ್ ಅಂದರೆ ನನ್ನ ಇಷ್ಟ ಪರ್ಸನಲಿ. ಯಾಕೆ ಅಂತಂದರೆ ನಾನು ಸ್ವಲ್ಪ ಅದೇ ಕ್ಯಾರೆಕ್ಟ್ರು. ಅಂದರೆ ತುಂಬ ಕಷ್ಟವನ್ನು ಅನುಭವಿಸಿ ಎಲ್ಲ ನೋವುಗಳನ್ನು ಒಳಗೆ ಇಟ್ಕೊಂಡು ಆ ನೋವನ್ನೆಲ್ಲ ನಾನೇ ತಿಂದು ಆಯಿತಾ ನಗ್ನಗ್ತಾ ಯಾಕೆ ಇರ್ತೀನಿ ಅಂದರೆ, ಇಲ್ಲಿ ನಮ್ಮ ನೋವುಗಳನ್ನು ಹೇಳ್ಕೊಂಡ್ರೂ ಕೂಡ ಆ ನೋವನ್ನು ಇನ್ನೊಂದು ರೀತಿಯಾಗಿ ಬಳಸಿಕೊಳ್ಳುವ ಜನರಿದ್ದಾರೆ. ಹಾಗಾಗಿ ನಮಗೆ ಎಷ್ಟೇ ನೋವು ಇರಲಿ, ಎಷ್ಟೇ ಏನೇ ಇದ್ರೂ ಆ ಖಡಕ್ಕಾಗಿ ಇರಬೇಕು, ಆ ಖಡಕ್ಕಾಗಿ ಆ ಗತ್ತಾಗಿರ್ಬೇಕು. ನಾನು ದರ್ಶನ್ ಸರ್ ಅವ್ರು ನೋಡೇನೆ ತಿಳ್ಕೊಂಡಿರೋದು. ಯಾಕೆಂದರೆ ದರ್ಶನ್ ಸರ್ ಅವ್ರು ಒಂದ್ಸರಿ ಆಯಿತಾ ವೀಕೆಂಡ್ ವಿತ್ ರಮೇಶ್ ಅಂತ ಜೀ ಕನ್ನಡ ವಾಹಿನಿಯಲ್ಲಿ ಬರುತ್ತೆ, ಅದರಲ್ಲಿ ಬಂದಿದ್ರು ಆಯಿತಾ. ಆಗ ಅವರು ಆಡಿದಂತಹ ಮಾತುಗಳು ಏನು, ವೀಕೆಂಡ್ ವಿತ್ ರಮೇಶಲ್ಲಿ ನಮ್ಮ ದರ್ಶನ್ ಸರ್ ಅವರು ಆಡಿದಂತಹ ಮಾತುಗಳು, ಅವರು ಹೇಳಿದ ಕೆಲವೊಂದು ಇನ್ಸಿಡೆಂಟ್ಗಳು, ಕೆಲವೊಂದು ವಿಷಯಗಳು ನಿಜವಾಗ್ಲೂ ಕೂಡ ನನ್ನ ಮನಸ್ಸಿಗೆ ತಟ್ಟಿದೆ. ಅಂದರೆ ಪ್ರಪಂಚದಲ್ಲಿ ನಾವು ಹೇಗಿರಬೇಕು ಅನ್ನೋದು ನನಗೆ ಗೊತ್ತಾಗಿದೆ. ನಾನು ನಿಜವಾಗ್ಲೂ ಕೂಡ ವೀಕೆಂಡ್ ವಿತ್ ರಮೇಶಲ್ಲಿ ನಮ್ಮ ದರ್ಶನ್ ಸರ್ ಅವರ ಆ ಒಂದು ಎಪಿಸೋಡು ನಿಜವಾಗ್ಲೂ ಕೂಡ ನನಗೊಂದು ಇನ್ಸ್ಪಿರೇಷನ್ ಆಗಿತ್ತು ಅನ್ನೋದು ನನಗೆ ಆ ಒಂದು ಎಪಿಸೋಡು ನಿಜವಾಗ್ಲೂ ನನಗೇನೋ ಒಂದು ಚೇಂಜ್ ಮಾಡ್ತು ಅನ್ನೋದು ನನಗೆ ಗೊತ್ತಿದೆ. ಅದನ್ನು ತುಂಬ ಹೇಳ್ತಾ ಹೋದರೆ ತುಂಬ ಟೈಮ್ ಆಗುತ್ತೆ, ಬಟ್ it's okay. Devil ಸಿನಿಮಾದ ಕೆಲವೊಂದು ಆಯಿತಾ ಫೋಟೋಗಳು, ಕೆಲವೊಂದು ತುಣುಕುಗಳು ಏನಿದ್ದಾವೆ ಅವು ನಮ್ಮೆಲ್ಲರನ್ನೂ ಕೂಡ ನಿಜವಾಗ್ಲೂ ಇನ್ನೂ ಹ್ಯಾಪಿ ಮಾಡ್ತಿದ್ದಾವೆ ಅಂತಲೇ ಹೇಳ್ಬೋದು. ಡೆವಿಲ್ ಮೂವಿಗೋಸ್ಕರವಾಗಿ ಆಯಿತಾ ವೆಯ್ಟ್ ಮಾಡ್ತಿರುವಂಥ ಎಲ್ಲ ಫ್ಯಾನ್ಸ್ಗಳಿಗೂ ಆಯಿತಾ ನಾನು ಹೇಳೋದಿನ್ನ ಒಂದೇ ಮಾತು ಅಂದರೆ, ನಿಜವಾಗ್ಲೂ ನೀವು ನೋಡೋದಲ್ದೇನೆ ಆಯಿತಾ ನಿಮ್ಮ ಜೊತೆಗೆ ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ ಎಲ್ಲರನ್ನೂ ಕರ್ಕೊಂಡು ಬಂದು ಡೆವಿಲ್ ಮೂವಿ ನೋಡಿ. ಡೆವಿಲ್ ಸೂಪರ್ ಹಿಟ್ಟು, ಬ್ಲಾಕ್ ಬಸ್ಟರ್ ಆಗಬೇಕು ಅನ್ನೋದೇ ನನ್ನ ಆಸೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.